ಹಾಯ್ ಫ್ರೆಂಡ್ಸ್, ನಿನ್ನೆ ನಡೆದ ಗುಂಟೂರು ಮಾರುಕಟ್ಟೆಯ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿನ್ನೆ ನಡೆದ ಗುಂಟೂರು ಕೃಷಿ ಮಾರುಕಟ್ಟೆಯ ಮಿರ್ಚಿ ಬೆಲೆಗಳ ವಿವರಣೆ. ಗುಂಟೂರು ಕೃಷಿ ಮಾರುಕಟ್ಟೆಗೆ ಎಂಬತ್ತು ಸಾವಿರದಿಂದ ಎಂಬತ್ತೈದು ಸಾವಿರವರೆಗೂ ಚೀಲಗಳು ಅನ್ನೋದು ಬಂದಿವೆ. ಇನ್ನು ಇಲ್ಲಿ ತೇಜ ಒಣಮೆಣಸಿನಕಾಯಿ ಬಂದು ಹದಿನೈದು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೆಂಟು ಹದಿನೆಂಟು ಸಾವಿರ ಐದುನೂರವರೆಗೂ ರೇಟ್ ನಡೆದಿದೆ. ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಹದಿನೆಂಟು ಸಾವಿರ ಆರುನೂರರಿಂದ ಹದಿನೆಂಟು ಸಾವಿರ ಎಂಟುನೂರವರೆಗೂ ರೇಟ್ ನಡೆದಿದೆ. ಇನ್ನು ಎಕ್ಸ್ಟ್ರಾರ್ಡಿನರಿ ಸೂಪೀರಿಯರ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ ಬಂದು ಹದಿನೆಂಟು ಸಾವಿರದ ಒಂಬೈನೂರರಿಂದ ಹತ್ತೊಂಬತ್ತು ಸಾವಿರವರೆಗೂ ರೇಟ್ ನಡೆದಿದೆ. ಇನ್ನು ಮೂರು ಡಬಲ್ ಐದು ಬ್ಯಾಡಗಿ ಒಣಮೆಣಸಿನಕಾಯಿ ಒಂದು ಹನ್ನೊಂದು ಸಾವಿರದಿಂದ ಹದಿನಾಲ್ಕು ಸಾವಿರ ಐದುನೂರವರೆಗೂ ರೇಟ್ ನಡೆದಿದೆ. ಡಬಲ್ ಡಿ ಒಣಮೆಣಸಿನಕಾಯಿ ಹದಿಮೂರು ಸಾವಿರದಿಂದ ಹದಿನಾರು ವಾ ಹದಿನಾರು ಸಾವಿರವರೆಗೂ ರೇಟ್ ಆಗಿದೆ. ಡಿಲಾಕ್ಸ್ ಒಣಮೆಣಸಿನಕಾಯಿ ಹದ್ ಹದಿನಾರು ಸಾವಿರ ಐದುನೂರಿಗೂ ಗರಿಷ್ಠ ಬೆಲೆ ಇದೆ. ಮೂರು ನಾಲ್ಕು ಒಂದು ನಂಬರ್ ಒಣಮೆಣಸಿನಕಾಯಿ ಹದಿಮೂರು ಸಾವಿರದಿಂದ ಹದಿನೇಳು ಸಾವಿರ ಐದುನೂರುವರೆಗೂ ರೇಟ್ ನಡೆದಿದೆ. ಎರಡು ಏಳು ಮೂರು ಮತ್ತು ಕುಬೇರ ಒಣಮೆಣಸಿನಕಾಯಿ ಬಂದು ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರ. ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಬಂದು ಹದಿಮೂರು ಸಾವಿರ ಇನ್ನೂರರಿಂದ ಹದಿಮೂರು ಸಾವಿರದ ಐದುನೂರವರೆಗೆ ರೇಟ್ ನಡೆದಿದೆ. ಡಬಲ್ ಮೂರು ನಾಲ್ಕು ನಂಬರ್ ಒಣಮೆಣಸಿನಕಾಯಿ ಮತ್ತು ಸೂಪರ್ ಕ್ವಾಲಿಟಿ ಇರುವಂಥ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಬಂದು ಹದಿನೈದು ಸಾವಿರದಿಂದ ಹದಿನೇಳು ಸಾವಿರವರೆಗೂ ಗರಿಷ್ಠ ರೇಟು ನಡೆದಿದೆ. ಡಿಲ್ಯಾಕ್ಸ್ ವೆರೈಟಿ ಒಣಮೆಣಸಿನಕಾಯಿ ಬಂದು ಹದ್ ಹದಿನೇಳು ಸಾವಿರ ಐದುನೂರು. ಮೀಡಿಯಮ್ ಮತ್ತು ಮೀಡಿಯಮ್ ಬೆಸ್ಟ್ ಕ್ವಾಲಿಟಿ ಬಂದು ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರವರೆಗೂ ರೇಟ್ ನಡೆದಿದೆ. ಆರ್ಮೂರ ಒಣಮೆಣಸಿನಕಾಯಿ ಹನ್ನೆರಡು ಸಾವಿರದಿಂದ ಹದಿನಾಲ್ಕು ಸಾವಿರ ಗರಿಷ್ಠ ಬೆಲೆ. ಇನ್ನು ಡಿಲ್ಯಾಕ್ಸ್ ವೆರೈಟಿ ಒಂದು ಹದಿನಾಲ್ಕು ಸಾವಿರದ ಇನ್ನೂರು. ಸ್ಪಾರ್ಕ್ ಒಂದು ಶಾರ್ಕ್ ಕ್ವಾಲಿಟಿ ಇರುವ ಒಣಮೆಣಸಿನಕಾಯಿ ಹದಿನಾಲ್ಕು ಸಾವಿರನಿಂದ ಹದ್ ಹದಿನೇಳು ಸಾವಿರ ರೇಟ್ ನಡೆದಿದೆ. ರೋಮಿ ನಂಬರ್ ಒಣಮೆಣಸಿನಕಾಯಿ ರೋಮಿ ಒಣಮೆಣಸಿನಕಾಯಿ ಹದ್ ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರ. ಟೂ ಜೀರೋ ಫೋರ್ ತ್ರೀ ಒಣಮೆಣಸಿನಕಾಯಿ ಕ್ವಾಲಿಟಿ ಹದಿನ ಹನ್ನೆರಡುವರೆ ಸಾವಿರದಿಂದ ಹದಿನೈದು ಸಾವಿರಕ್ಕೂ ರೇಟ್ ನಡೆದಿದೆ. ಕ್ಲಾಸಿಕ್ ಒಣಮೆಣಸಿನಕಾಯಿ ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರ.
ಡಿಲ್ಯಾಕ್ಸ್ ಒಣಮೆಣಸಿನಕಾಯಿ ಬಂದು ಹದಿಮೂರು ಸಾವಿರ ಇನ್ನೂರರಿಂದ ಹದಿಮೂರು ಸಾವಿರ ಐದುನೂರು ರೇಟ್ ನಡೆದಿದೆ. ಬುಲೆಟ್ ಒಣಮೆಣಸಿನಕಾಯಿ ಹನ್ನೆರಡು ಸಾವಿರದಿಂದ ಹೆಚ್ಚಿನ ಬೆಲೆ ಹದಿನೈದು ಸಾವಿರ. ಬಂಗಾರಂ ಒಣಮೆಣಸಿನಕಾಯಿ ವೆರೈಟಿ ಹನ್ನೆರಡು ಸಾವಿರದಿಂದ ಹದಿನೈದು ಸಾವಿರವರೆಗೂ ರೇಟ್ ನಡೆದಿದೆ. ಲಾಸ್ಟ್ ಇಯರ್ ಇರುವಂಥ ಒಣಮೆಣಸಿನಕಾಯಿ ಬಂದು ಎಂಟು ಸಾವಿರದಿಂದ ಹನ್ನೊಂದು ಸಾವಿರ ರೇಟ್ ನಡೆದಿದೆ. ತೇಜ ಫಟ್ಕಿ ಬಂದು ಒಂಬತ್ತು ಸಾವಿರ ಐದುನೂರರಿಂದ ಹನ್ನೊಂದು ಸಾವಿರ. ಟೋಟಲಾಗಿ ಇದಿಷ್ಟು ಗುಂಟೂರು ಕೃಷಿ ಮಾರ್ಕೆಟಿಗೆ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.